ಮಾಧ್ಯಮ ಸ್ನೇಹಿತರಿಗೆ ಬ್ಯಾಂಗ್ಳೂರ್ ಅಪಾರ್ಟ್ಮೆಂಟ್ ಫೆಡರೇಷನ್ ನಮಸ್ಕಾರ, ಧನ್ಯವಾದಗಳು. ಈ ಕಡಿಮೆ ಸಮಯದಲ್ಲಿ ತಮಗೆಲ್ಲ ಆಹ್ವಾನ ಕೊಟ್ಟು ತಾವೆಲ್ಲ ಬಂದಿದ್ದೀರಾ. ಬ್ಯಾಂಗ್ಳೂರ್ ಅಪಾರ್ಟ್ಮೆಂಟ್ ಫೆಡರೇಷನ್ ನಮ್ಮ ಒಂದು ಸಂಘಟನೆ. ಎಲ್ಲ ವಾಲಂಟಿಯರ್ಸ್ ಮೆಂಬರ್ಸ್ ಎಲ್ಲ, ನಾವಿಲ್ಲಿ ವಾಲಂಟಿಯರ್ಸ್ ನಮ್ಮ ನಮ್ಮ ಉದ್ಯೋಗದಲ್ಲಿದ್ದು ಇಲ್ಲಿ ಅಪಾರ್ಟ್ಮೆಂಟ್ ಸಂಘಕ್ಕೆ ನಾವು ಒಂದು ಒಳ್ಳೆ ಅಂತ ನಾವು ಮಾಡ್ತೀವಿ. ಈ ಬ್ಯಾಂಗ್ಳೂರ್ 1400 ಮೆಂಬರ್ಸ್ ಇದೆ ಅಕ್ರಾಸ್ ಬ್ಯಾಂಗ್ಳೂರ್. ಬ್ಯಾಂಗ್ಳೂರ್ ಫುಲ್ಲು ಕ್ಲಸ್ಟರ್ಸ್ ವೈಸ್ ನಾವು ಮೆಂಬರ್ಸ್ ಆಗಿದ್ವಿ. ಇದೇ ನಮ್ಮದು 15 ಲಕ್ಷ ಹೌಸ್ ಹೋಲ್ಡ್ ನಮ್ಮ ಡೈರೆಕ್ಟ್ಲಿ ಅವ್ರು ಇಂಡೈರೆಕ್ಟ್ಲಿ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಗೌರ್ಮೆಂಟ್ ನಿರ್ಧಾರಗಳು, ಬೈಲಾಸ್ಗಳು ಏನೇನಿದೆ ನಿರ್ಧಾರ ಬ್ಯಾಂಗ್ಳೂರು ಸದ್ಯ. ಬ್ಯಾಂಗ್ಳೂರು ಕರ್ನಾಟಕ ಅಪಾರ್ಟ್ಮೆಂಟ್ ಆಕ್ಟ್ ಅಂತ ಒಂದು ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್. ಇದು ಫಾರ್ಮ್ ಆಗಿತ್ತು. ಅವಾಗ ಬೆಂಗಳೂರು ತುಂಬ ಸಣ್ಣದಿತ್ತು. ಅವಾಗ ಅಪಾರ್ಟ್ಮೆಂಟ್ ಕಲ್ಚರೇ ಇರಲಿಲ್ಲ. ಒಂದು 50 ಅಪಾರ್ಟ್ಮೆಂಟ್ ಇರ್ಬೋದಾಯಿತು, 100 ಅಪಾರ್ಟ್ಮೆಂಟ್ ಇತ್ತು. ಇವಾಗ ಬ್ಯಾಂಗ್ಳೂರ್ ನಮಗೆಲ್ಲ ಗೊತ್ತಿದೆ.
72.
72 ಅಲ್ಲಿ ಇದು ಫಾರ್ಮ್ ಆಗಿದೆ.
ಆಕ್ಟ್ ಮಾಡಿದ್ಯಾ 72?
ಅದೇ ವರ್ಷದಲ್ಲಿ.
ಅದೇ ಇನ್ನೂ ಜಾರಿ
ಅದೇ ಇನ್ನ ಜಾರಿಯಲ್ಲಿದೆ. ಬೆಂಗಳೂರು ಈಗ 55 ವರ್ಷ ಆಯಿತು, ಅದೇ ಅಮೆಂಡ್ಮೆಂಟ್ ಇದೆ, ಅದೇ ಲಾಸ್ ಇದೆ. ಅದಕ್ಕೂ ಇವತ್ತಿಗೂ ಸಂಬಂಧನೇ ಇಲ್ಲ, ಅಷ್ಟು ಬೆಳೆದ್ಬಿಟ್ಟಿದೆ ಬೆಂಗಳೂರು.
ಬಟ್ ಆವಾಗ ಮಾಲೀಕತ್ವ ಹಸ್ತಾಂತರ ಆಗ್ತಾ ಇತ್ತು ಹಿಂದೆ ಯಾರಾದ್ರೂ.
ಅಪಾರ್ಟ್ಮೆಂಟ್ ಇದೆ, ಯಾರೋ ಬಿಲ್ಡರು, ಲ್ಯಾಂಡ್ ಓನರ್ಸ್ ಇರ್ತಾರೆ, ಅವರೊಂದು ಬಿಲ್ಡಿಂಗ್ ಕಟ್ತಾರೆ. ಒಂದು 200 ಮಾಡಿ, 200 ಅಪಾರ್ಟ್ಮೆಂಟು, ಒಂದು 500 ಅಪಾರ್ಟ್ಮೆಂಟ್. ಈಗ ನಮ್ಮಂಥವರೆಲ್ಲ ಒಂದು ಅಪಾರ್ಟ್ಮೆಂಟ್ ತೊಗೊಂಡಿದ್ದಾರೆ. ಅವಾಗ ತೊಗೊಂಡಾಗ ಏನಾಗುತ್ತೆ, ಅದು ಲ್ಯಾಂಡ್ ಓನರ್ಶಿಪ್ಪಿಂದ ಇವಾಗ ಸದ್ಯಕ್ಕೆ ಅವ್ರ ಕೈಯಲ್ಲೇ ಇದೆ. ಅವ್ರದ್ದೊಂದು 10 ಬಿಲ್ಡಿಂಗ್ ಇರುತ್ತೆ, ಬಟ್ ಒಂದು 400 ಜನ ಈಗ ಲ್ಯಾಂಡ್ ಕೆಲವು ಏರಿಯಾದ ಲ್ಯಾಂಡ್ ಡಿಸ್ಪ್ಯೂಟ್ ಎಲ್ಲ, ಸಾರಿ, ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಅವ್ರ ಕಂಟ್ರೋಲೇ ಇದೆ. ನಾವೇನು ಹೇಳ್ತಾ ಇದ್ದೀವಿ, ಅಸೋಸಿಯೇಷನ್ ಟ್ರಾನ್ಸ್ಫರ್ ಮಾಡಿ. ನೀವು ಮಾರಿದಾದ್ಮೇಲೆ ನಿಮ್ಮದು ಮುಗೀತು, ಬಿಟ್ಟು ಹೋಗ್ಬಿಡಿ. ಅದೆಲ್ಲ ಲ್ಯಾಂಡ್ ಓನರ್ಶಿಪ್ ಇದೆ. ನಮ್ಮದು ಅಪಾರ್ಟ್ಮೆಂಟಲ್ಲಿ ಒಂದು ಅಸೋಸಿಯೇಷನ್ ಫಾರ್ಮ್ ಮಾಡ್ತೀವಿ. ಅದಕ್ಕೊಂದು ಪ್ರೆಸಿಡೆಂಟ್ ಇರ್ತಾರೆ, ಸೆಕ್ರೆಟರಿ ಇರ್ತಾರೆ, ನಾವೆಲ್ಲ ಮೆಂಬರ್ಸ್ ಇರ್ತೀವಿ, ಯಾರು ಓನರ್ಸ್ ಇರ್ತಾರೆ. ಅದಕ್ಕೆ ಹ್ಯಾಂಡ್ ಓವರ್ ಮಾಡಿ. ಇದು ನಮ್ಮದು ಬೇಡಿಕೆ, ಫಸ್ಟ್ ಒಂದು ಬೇಡಿಕೆ. ಸೆಕೆಂಡ್ ಒಂದು, ಈಗ ಈ ನಮ್ಮದು ಅಪಾರ್ಟ್ಮೆಂಟ್ ಫಾರ್ಮ್ ಮಾಡ್ತೀವಿ. ಈಗ ಗೌರ್ಮೆಂಟಲ್ಲಿ ಕರ್ನಾಟಕ ಅಪಾರ್ಟ್ಮೆಂಟ್ ಆ್ಯಕ್ಟ್ಸ್ ಇದೆ, ರಿಜಿಸ್ಟರ್ ಆಫ್ ಕಂಪನೀಸ್ ಇದೆ, ಈ ಥರ ಮೂರು ಮೂರು ಬೇರೆ ಬೇರೆ ಅಸೋಸಿಯೇಷನ್ಸ್ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್. ಸೊ ಅದಕ್ಕೆ ಒಂದು ಮಾಡಿ ಕರ್ನಾಟಕ ಅಸೋಸಿಯೇಷನ್ ಆ್ಯಕ್ಟ್, ಎಲ್ಲ ಅಪಾರ್ಟ್ಮೆಂಟ್ ಕಮ್ ಅಂಡರ್.
ನಮ್ಮ ಕೋರಿಕೆ. ಥರ್ಡ್ ಒನ್ ಕಾಂಪಿಟೆಂಟ್ ಅಥಾರಿಟಿ. ಈಗ ಏನಾಗಿದೆ, ಈಗ ಅಪಾರ್ಟ್ಮೆಂಟಲ್ಲಿ ಏನೋ ಒಂದು ಗೊಂದಲ ಆಗುತ್ತೆ, ಏನೋ ಒಂದು ಇಶ್ಯೂ ಬರುತ್ತೆ, ಅದನ್ನ ನಾವು ಯಾರ ಹತ್ರ ತಗೊಂಡು ಹೋಗೋದು? ಅದನ್ನೇ ಈಗ ಈ ಆ್ಯಕ್ಟಲ್ಲಿ ಏನು ಸ್ಪಷ್ಟನೆ ಇಲ್ಲ. ನಾವು ಏನಿದ್ರು ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋದ್ರೆ ನಮ್ಗೆ ಗೊತ್ತು, 5 ವರ್ಷ 10 ವರ್ಷ. ಆಮೇಲೆ ನಾವೆಲ್ಲ ವಾಲಂಟಿಯರ್ಸ್, ನಾವು ನಮ್ಮ ಕೆಲಸ ಕಾರ್ಯ ಬಿಟ್ಬಿಟ್ಟು ನಾವು ಕೋರ್ಟಿಗೆ ಅಲಿಯೋಕ್ಕಾಗಲ್ಲ. ಸೊ ನಾವು ಗೌರ್ಮೆಂಟ್ಗೆ ಏನು ಕೇಳ್ತಾ ಇದೀವಿ, ಯಾರೋ ನೀವೇ ಒಂದು ನೇಮಿಸಿ, IAS officer, KAS officer, ಯಾರನ್ನೋ ಒಂದು ಮಾಡಿ. ಸೊ ಅವ್ರು ನಮಗೆ ಪರವಾಗಿ ಒಂದು ತೀರ್ಮಾನ ಆಗುತ್ತೆ. ಇಲ್ಲಾಂದ್ರೆ ನಮ್ಮಲ್ಲೇ ನಾವು ಹೊಡ್ದಾಡ್ತಾ ಇರ್ತೀವಿ. ಸೊ ಅವ್ರು ಯಾರೋ ರೆಸಿಡೆಂಟ್ ಮೇಂಟೆನೆನ್ಸ್ ಕಟ್ಟಲ್ಲ, ಮಾತಾಡಿದ್ರೆ ಕೋರ್ಟಿಗೆ ಹೊರ್ಟೋಗ್ತಾರೆ. ಸೊ ನಾವು ಪ್ರೆಸಿಡೆಂಟ್ ಆಗಿ ಸೆಕ್ರೆಟರಿ ಆಗಿ ನಾವು ಕೋರ್ಟಿಗೆ ಅಲಿಬೇಕಾಗತ್ತೆ. ತಪ್ಪು ಅವ್ರು ರೆಸಿಡೆಂಟ್ ಇದ್ರು ಅವರು ಕೇಸ್ ಹಾಕ್ಬಿಡ್ತಾರೆ, ಕೋರ್ಟಲ್ಲಿ ಸ್ಟೇ ತಂದ್ಬಿಡ್ತಾರೆ. ನಾವು ದಿನನಿತ್ಯ ವ್ಯವಹಾರ ಮಾಡೋಕ್ಕಾಗಲ್ಲ, ಏನು ಪೇಮೆಂಟ್ ಏನು ಮಾಡೋಕ್ಕಾಗಲ್ಲ. ಯಾರೋ ಗೌರ್ಮೆಂಟ್ ಕಡೆಯಿಂದ ಯಾರೋ ತಂದು ಕೂರಿಸ್ಬಿಡ್ತಾರೆ, ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ನಾವು ಗೌರ್ಮೆಂಟ್ ಕೇಳ್ತಾ ಇದ್ದೀವಿ ಒಂದು ಕಾಂಪಿಟೆಂಟ್ ಅಥಾರಿಟಿ. ಈಗ ಯಾರೋ ಅವ್ರಿಗೆ ಇಷ್ಟ ಬಂದ ನೋಡಲ್ ಆಫೀಸರು ಅಥವಾ ಕಮಿಷನರು, BDA commissioner, ಯಾರನ್ನೋ ಒಬ್ರು ತಂದು ಕೂರಿಸಿ ನಾವು ಅವ್ರ ಹತ್ರ ಹೋಗ್ಬಿಟ್ಟು ಅವ್ರು ತೀರ್ಮಾನ ಕೊಡಲಿ, ನೋಡಲ್ ಆಫೀಸರ್ ತೀರ್ಮಾನ ಕೊಡಲಿ.
ಅಂದ್ರೆ ಒಂದು ನೋಡಲ್ ಆಫೀಸರ್ ಮಾಡಿ ಅಂತ.
ಆ ಥರ ಈಗೀಗ ಎಷ್ಟೋ ಕೇಸ್ಗಳು ನಡೀತಾ ಇದೆ. 5-5 ವರ್ಷ 10-10 ವರ್ಷದಿಂದ ಫೈಟ್ ಮಾಡ್ತಾ ಇದೀವಿ ನಾವು.
ಏನು ಕಾನೂನು ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ಸ್ ಅವರು ಎದುರಿಸ್ತಾ ಇರುವಂಥ ಸಮಸ್ಯೆಗಳು.
ಸರ್, ಏನಾಗಿದೆ ಅಂತಂತಂದ್ರೆ, ಇವಾಗ ಅಪಾರ್ಟ್ಮೆಂಟ್ಸ್ ಎಲ್ಲ ನಡೀತಾ ಇರೋದು ಸುಮಾರು 50 ವರ್ಷದ ಹಿಂದಿನ ಕಾನೂನಲ್ಲಿ. ಅದು 50 ವರ್ಷದ ಹಿಂದೆ ಇರುವಂಥ ಆಕ್ಟ್ ಏನಿದೆ ಅಥವಾ ಲಾ ಏನಿದೆ, ಅದು ಇವತ್ತಿಗೂ ಅಪ್ಲಿಕಬಲ್ ಆಗಿದೆ. ಬೆಂಗಳೂರಲ್ಲಾಗಲಿ ಅಥವಾ ರಾಜ್ಯಾದ್ಯಂತ ಆಗಲಿ, ಕರ್ನಾಟಕದ ಪೂರ್ತಿ ಆಗಲಿ. ನಮ್ಮ ವಿನಂತಿ ಇಷ್ಟೇ, 50 ವರ್ಷದಲ್ಲಿ, ಲಾಸ್ಟ್ 50 ವರ್ಷದಲ್ಲಿ ಎಷ್ಟೊಂದು ಬದಲಾವಣೆಗಳಾಗಿದೆ. ಅಪಾರ್ಟ್ಮೆಂಟಲ್ಲಾಗಲಿ ಅಥವಾ ಕಾನೂನಲ್ಲಾಗಲಿ ಅಥವಾ ಒಂದು ಅಪಾರ್ಟ್ಮೆಂಟ್ ಅಂತ ಇದ್ದಾಗ ಮೇಂಟೆನೆನ್ಸ್ ಆಗಲಿ ಹೇಗೆ ನಡೀಬೇಕು, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನಾಗಿದೆ ಅಂತಂತಂದ್ರೆ, ನಾವು ಕೋಟ್ಯಂತರ ರೂಪಾಯಿ ದುಡ್ಡು ಕಟ್ಟಿ ಒಂದು ಅಪಾರ್ಟ್ಮೆಂಟ್ ಕೊಡ್ತೀವಿ, ಕಟ್ಕೊಂಡು ತಗೊಂತೀವಿ. ಕೊನೆಗೆ ಅದ್ರ ಪೂರ್ಣ ಸಂಪೂರ್ಣ ಹಕ್ಕು, ಆ ಜಮೀನೇನಿದೆ ಅದ್ರ ಹಕ್ಕು ನಮ್ಗಿರಲ್ಲ. ಈ ಥರದ್ದು ಪ್ರಮುಖವಾದ ಅಂಶಗಳಾಗಿರ್ಬೋದು, ಅಥವಾ ಒಂದು ಅಪಾರ್ಟ್ಮೆಂಟ್ನ ಹೇಗೆ ನಡೆಸಬೇಕು ಅನ್ನೋದಕ್ಕಾಗ್ಲಿ ಇದೇ ಇದೇ ಕಾನೂನು ಅನ್ನೋದು ಎಲ್ಲೂ ಬರ್ದಿಲ್ಲ. ಇದಾಗಲಿ ಮತ್ತೆ ಒಂದು 50 ವರ್ಷ ಆಗುತ್ತೆ, 40 ವರ್ಷ ಆಗುತ್ತೆ, ಆ ಅಪಾರ್ಟ್ಮೆಂಟ್ನ ನಾವು ಕೆಡವೋದಕ್ಕಾಗ್ಲಿ ಅಥವಾ ಮತ್ತೆ ಮರು ನಿರ್ಮಾಣ ಮಾಡೋದಕ್ಕಾಗ್ಲಿ ನಮ್ಮಲ್ಲಿ ಒಂದು ಸಮಗ್ರವಾದಂಥ ಕಾನೂನಿಲ್ಲ. ಎಲ್ಲ ಇಟ್ಕೊಂಡು ಸುಮಾರು 2 ವರ್ಷದಿಂದ ನಾವು BAF ಅಂತ ಹೇಳಿ, ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಅಂತ ಹೇಳಿ, ಅಲ್ಲಿಯದ ಅಧಿಕಾರಿಗಳಿಲ್ಲ, ಅಲ್ಲಿಯದ ರಾಜಕಾರಣಿಗಳಿಲ್ಲ, ಮಂತ್ರಿಗಳಿಲ್ಲ, ಎಲ್ಲರನ್ನೂ ಸುಮಾರು 2 ವರ್ಷದಿಂದ ನಾವು ಒಂದು ಸಮಗ್ರವಾದ ಒಂದು ಕಾನೂನು ತಂದ್ವಿ. 50 ವರ್ಷದ ಹಿಂದಿನ ಕಾನೂನು ಏನಿದೆ ಅದು ಇವತ್ತಿಗೆ ಅಪ್ಲಿಕಬಲ್ ಇಲ್ಲ, ಇವತ್ತಿಗೆ ಅದು ಅನ್ವಯ ಆಗ್ತಿಲ್ಲ. ಅವೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಕಾನೂನು ತಂದ್ವಿ. ಇದು ನಮ್ಮ ವಿನಂತಿ. ಇಷ್ಟೆಲ್ಲ ಮಾನ್ಯ DK Shivakumar.
ಸಾಹೇಬರು ಹೋದ ವರ್ಷ ಒಂದು ಕಾನೂನು ತರ್ತೀವಿ ಅಂತ ಅಸೆಂಬ್ಲಿಯಲ್ಲಿ ವಾಗ್ದಾನ ಕೊಟ್ಟರು, ಒಂದು ಸದನದಲ್ಲಿ ಒಂದು ಮಾತು ಕೊಟ್ಟರು. ಅದನ್ನ ನೀವು ಎತ್ತಿದ್ದೀರಿ. ಅದನ್ನ ನಮ್ಗೇನಿದೆ, ಅದನ್ನ ಮಾತು ಉಳಿಸ್ಕೊಳ್ಳಿ ಅನ್ನೋದಷ್ಟೇ ನಮ್ಮ ವಿನಂತಿ.
ಮ್ಯಾನಿಫೆಸ್ಟೋಲಿದೆ, ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿದೆ.
ಮ್ಯಾನಿಫೆಸ್ಟೋ, ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿದೆ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿದೆ, ಎರಡರಲ್ಲೂ ಇದೆ. ಅದನ್ನ ನೀವು ಕೂಡ್ಸಿ, ಕಾಲ ಕೂಡ್ ಬಂದಿದೆ, ದಯವಿಟ್ಟು ಒಂದು ಕಾನೂನನ್ನು ತಂದ್ರಿ, ಜಾರಿಗೆ ಮಾಡ್ರಿ ಅಂತ ನಮ್ಮ ವಿನಂತಿ.
ನಿಮ್ಮ ಹೆಸರು ಸರ್, ಪರಿಚಯ?
ವಿಶ್ವ ಅಂತ ಹೇಳಿ, ಆಡಳಿತ ಮಂಡಳಿ ಸದಸ್ಯರು, BAF.